ನೀರು ಬಳಕೆದಾರರ ಸಹಕಾರ ಸಂಘಗಳು ಸ್ವಾಯತ್ತ ಸಂಸ್ಥೆಗಳಂತೆ ಕೆಲಸ ಮಾಡ್ತಾ ಇದ್ದು, ರೈತರಲ್ಲಿ ನೀರಿನ ಸದ್ಬಳಕೆಯ ಕುರಿತು ಅರಿವು ಮೂಡಿಸುವ ಕೆಲಸವನ್ನ ಪರಿಣಾಮಕಾರಿಯಾಗಿ ಮಾಡ್ತಿವೆ ಎಂದು ಕಾಡಾ ಅಧ್ಯಕ್ಷ ಡಾಕ್ಟರ್ ಕೆಪಿ ಅಂಶುಮಂತ್ ತಿಳಿಸಿದರು. ಮಂಗಳವಾರ ಮಲವಕುಪ್ಪದ ಕಾಡಾ ಕಚೇರಿಯಲ್ಲಿ ನೀರು ಬಳಕೆದಾರರ ಸಂಘಗಳಿಗೆ ಏರ್ಪಡಿಸಲಾಗಿದ್ದ ಒಂದು ದಿನದ ತರಬೇತಿ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕಾಡಾದಿಂದ 3 ಹಂತದಲ್ಲಿ ಕೆಲಸ ಆಗ್ತಿದೆ. ನೀರು ಬಳಕೆದಾರರ ಸಂಘ ಬಲವರ್ಧನೆ ಮಾಡುತ್ತಾ ಸ್ವಾಯತ್ತ ಸರ್ಕಾರದ ರೀತಿಯಲ್ಲಿ ಜವಾಬ್ದಾರಿಯಿಂದ ಕೆಲಸ ಮಾಡ್ತಿವೆ. ಕಾಡಾ ವ್ಯಾಪ್ತಿಯಲ್ಲಿ 537 ಸಂಘಗಳಿವೆ. ಕೊನೆ ಭಾಗದ ರೈತರಿಗೆ ನೀರು ತಲುಪಿಸುವ ಯೋಜನೆ ಇದೆ. ಸರ್ಕಾರ ರೈತ ಪರವಾಗಿ ಹೆಜ್ಜೆ ಇಡ್ತಾ ಇದೆ ಎಂದರು.
ತಮಗೆ ಎಲ್ಲ ಮಾರ್ಗದರ್ಶನ ನೀಡಿದ್ದಾರೆ.
ಇಲ್ಲಿಯ ಚಟುವಟಿಕೆಗಳು ಯಾವ ಅಧ್ಯಕ್ಷರು, ಯಾವ ಅಡ್ಮಿನಿಸ್ಟ್ರೇಟರು, ಯಾವ ಇಂಜಿನಿಯರ್ಗಳು ಯಾವ್ಯಾವ ರೀತಿ ಕೆಲಸ.
ಮಾನ್ಯ ಸತೀಶ್ ಅವರು ಅಲ್ಲಿರೋ 160 ಸೊಸೈಟೀಸು ಆಕ್ಟಿವೇಟ್ ಆಗುತ್ತೆ. ಸೊ ಹಾಗಾಗಿ ಈಗಾಗಲೇ ಮೆಂಬರ್ಸನ್ನು ಲೊಕೇಟ್ ಮಾಡಿದ್ದೀವಿ. ಅದಕ್ಕೆ ಆಗುವಂಥ ಆ ಭಾಗಕ್ಕೆ ಬರುವಂಥ ರೈತರನ್ನು ನೋಟ್ ಮಾಡಿದ್ದೀವಿ. ಅವರಲ್ಲೇ ಒಂದು ಸಾಮರಸ್ಯವನ್ನು ಮೂಡಿಸುವಂಥ ಕೆಲಸಗಳನ್ನು ನಾವು ಮಾಡ್ತಿದ್ದೀವಿ. ಹಾಗಾಗಿ ನಿರಂತರ ಸಂಪರ್ಕ, ಯಾಕೆಂದರೆ ಯಾವುದೇ ವ್ಯವಸ್ಥೆ ನಡಿಬೇಕು ಅಂತ ಹೇಳಿದ್ರೆ ಸಂಪರ್ಕವಾಗಿರಬೇಕು. ನಾನಂತೂ ಭಾವಿಸ್ತೇನೆ, ನಾವು ಕಾಡಾ ಸಂಸ್ಥೆ ಏನಿದೆಯೋ ನೀರಾವರಿ ಇಲಾಖೆಯ ಮತ್ತು ರೈತರ ಸಂಪರ್ಕದ ಕೊಂಡಿಯ ರೀತಿಯಲ್ಲಿ ಹೆಜ್ಜೆ ಇಡುವಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನ ಶ್ರಮವನ್ನು ವಹಿಸ್ತಿದ್ದಾರೆ ಎಲ್ಲ.